ಅದೇ ಮನುಷ್ಯನ ಆತ್ಮದ ಸ್ಥಿತಿಗತಿಯನ್ನ ತಿಳಿತಕ್ಕಂಥದ್ದು ಹೇಗೆ? ಭಾವ ಅಂದ್ರೇನು? ಭಾವನೆ. ಈಗ ನನ್ನ ನನ್ನ ಮುಖದಲ್ಲಿ ನಗುಮುಖ ಇದೆ, ನನ್ನ ಮುಖದಲ್ಲಿ ಕ್ರೋಧ ಕೂಡ ಇದೆ, ನನ್ನ ಮುಖದಲ್ಲಿ ಕೂಡ ಉದಾಸೀನತೆ ಕೂಡ ಇದೆ, ನನ್ನ ಮುಖದಲ್ಲಿ ಹಾಗೆ ಬೇರೆ ಏನಾದರೂ ಆಲಸ್ಯ, ಕ್ರೋಧ, ನಗು ಅಥವಾ ಪ್ರೀತಿ ಅಥವಾ ಇತ್ಯಾದಿ ಭಾವಗಳೇನು ಮನುಷ್ಯನಲ್ಲಿ ಉತ್ಪನ್ನವಾಗ್ತವೆ, ಆ ಮನುಷ್ಯನಿಗೆ ಇರ್ತಕ್ಕಂತಹ ಭಾವಾನುಸಾರವಾಗಿ ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ಆತ್ಮದ ಸ್ಥಿತಿಗತಿ ಹೇಗಿರುತ್ತೆ ಅದನ್ನು ತಿಳಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇದು ಪ್ರತಿಯೊಂದು ದೇಹ, ಭೂಮಂಡಲದಲ್ಲಿ ಎಷ್ಟು ದೇಹಗಳಿದ್ದಾವೆ ಆ ದೇಹಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ದೇಹದ ಭಾವದ ಅನುಸಾರವಾಗಿ ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಆತ್ಮದ ಸ್ಥಿತಿಯನ್ನ ತಿಳಿತಕ್ಕಂಥ ಕಾರ್ಯವನ್ನು ಮಾಡೋಣ. ಲೋಕದಾದ್ಯಂತ ಇರ್ತಕ್ಕಂತಹ ಮನುಷ್ಯ ವರ್ಗ ಏನಿದೆ, ಈಗ ನಿಮಗೆ ಗೊತ್ತಿರುವಂತೆ ಅವರ ಕರ್ಮಾನುಸಾರ ಜೀವನ, ದೇಹದ ರೂಪ, ಆಕಾರ, ಸ್ಥಳ, ಅನುಕೂಲ ಅನಾನುಕೂಲ, ವಿದ್ಯೆ, ಅನಾರಕ್ಷತೆ, ಅನರಕ್ಷತೆ, ಅನಕ್ಷರಸ್ಥತೆ, ಅನಕ್ಷರತೆ ಸಾರಿ ಮತ್ತು ಇತ್ಯಾದಿ ಅನುಕೂಲ ಅನಾನುಕೂಲಗಳಿಗೆ ಸಂಬಂಧಪಟ್ಟಂತೆ ಯಾವೊಬ್ಬ ಮನುಷ್ಯನ ಸ್ಥಿತಿಗತಿ ಇರುತ್ತೆ. ನೀವು ಉದಾಹರಣೆಗೆ ನೋಡ್ಬೇಕಂದ್ರೆ ಒಂದು ನೂರು ಜನ ಅಥವಾ ಹತ್ತು ಜನನ ನೀವು ನಿಮ್ಮ ಎದುರಿಗೆ ನಿಲ್ಸ್ಕೊಂಡ್ರೆ, ನಿಮ್ಮ ಮನೆಯವರೇ ಆಗಿರ್ಬೋದು, ಸ್ನೇಹಿತರ, ಅಕ್ಕಪಕ್ಕದವರು, ಪ್ರತಿಯೊಂದು ಮನುಷ್ಯನಲ್ಲೂ ಕೂಡ ನೀವು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದೊಂದು ಭಾವವನ್ನ ಆ ಕ್ಷಣಕ್ಕೆ ಕಾಣ್ಬೋದು, ಪ್ರತಿ ಕ್ಷಣಕ್ಕೂ ಕಾಣ್ಬೋದು, ಪ್ರತಿದಿನ ಕಾಣ್ಬೋದು, ಪ್ರತಿ ವರ್ಷನೂ ಕಾಣಬಹುದು. ಆದ್ರೆ ಯಾವಾಗ ನೀವು ಈ ಒಂದು ಅನಲೈಸ್ ಮಾಡ್ತೀರಾ, ವಿಶ್ಲೇಷಣೆಯನ್ನ ಮಾಡ್ತೀರಾ, ಪರಿಶೋಧನೆಯನ್ನ ಮಾಡ್ತೀರಾ, ಇನೋವೇಷನ್ ಮಾಡ್ತೀರಾ, ಇಂತಹ ಸಂದರ್ಭದಲ್ಲಿ ಒಬ್ಬ ಮನುಷ್ಯನ ಭಾವ ಈಗಿದ್ದಂತಂತೆ ಇನ್ನೊಂದು ದಿನ ಇರೋದಿಲ್ಲ. ನಿಮ್ಗೆ ಗೊತ್ತಿರುವಂತೆ ಮನುಷ್ಯ ನಗ್ತಾನೆ, ಅಳ್ತಾನೆ ಇತ್ಯಾದಿ ಆ ಮನುಷ್ಯನ ಜೀವನ ವೈಖರಿಗೆ ಬಂದಂತೆ ನಡೀತಕ್ಕಂಥದ್ದು ಹೌದು. ಹಾಗಿದ್ದ ಮೇಲೆ ಪ್ರತಿ ಭಾವವೂ ಕೂಡ ಬದಲಾಗತ್ತೆ. ಅಂದ್ರೆ ಆ ಮನುಷ್ಯನ ಜೀವನದಲ್ಲಿ ಪರಿಣಾಮಗಳೆಲ್ಲವೂ ಕೂಡ ಪ್ರತಿ ಕ್ಷಣ ಪರಿವರ್ತನಶೀಲ ಎಂಬತಕ್ಕಂಥದ್ದು ನಿಶ್ಚಿತ. ಈಗ ಯಾವ ಒಬ್ಬ ಮನುಷ್ಯ ಪರಿವರ್ತನಶೀಲನಾಗಿದ್ದು ಆ ಮನುಷ್ಯನ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಬೌದ್ಧಿಕ ಸ್ಥಿತಿ, ಜೀವನದ ಸ್ಥಿತಿ, ಆಧ್ಯಾತ್ಮಿಕ ಸ್ಥಿತಿ ಆ ಸಮಯಕ್ಕೆ ಮಾತ್ರ ಹೇಗಿದೆ ಅನ್ನೋದನ್ನ ನಾವು ಖಚಿತಪಡಿಸ್ಕೊಳ್ಬಹುದು.
ಆ ಮನುಷ್ಯನ ಸ್ಥಿತಿ. ಏಕೆಂದ್ರೆ ಇವತ್ತು ಬಡವನಾದವ ನಾಳೆ ಶ್ರೀಮಂತನಾಗ್ತಾನೆ, ಇಂದು ಶ್ರೀಮಂತನಾದವ ನಾಳೆ ಕುಚೇಲನಾಗ್ತಾನೆ. ಹಾಗಾಗಿ ಭಾವದ ಆಧಾರದ ಮೇಲೆ ಆತ್ಮದ ಯೋಗಗಳು ಅಥವಾ ಹಾನಿಕಾರಕ ಸ್ಥಿತಿ ಇದನ್ನು ಪತ್ತೆ ಮಾಡಲಿಕ್ಕೆ ಕಷ್ಟ ಸಾಧ್ಯ ಇದೆ. ಆದರೆ ಜಾತಕ ಇತ್ಯಾದಿ ಅನ್ವೇಷಣೆಗಳ ಮೂಲಕ ತಿಳಿಯಬಹುದು. ಭಾವದ ಅನುಸಾರವಾಗಿ ಒಬ್ಬ ಮನುಷ್ಯನ ಆತ್ಮದ ಸ್ಥಿತಿಯನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥ ಒಬ್ಬ ಮಕ್ಕಳು, ಒಂದು ಹುಡುಗ ಅಥವಾ ಒಂದು ಹುಡುಗಿ ರೋಗಗ್ರಸ್ತ ಇರ್ತಾರೆ. ಎಷ್ಟು ಟ್ರೀಟ್ಮೆಂಟ್ ಕೊಟ್ರು ಟ್ರೀಟ್ಮೆಂಟೇ ಆಗೋದಿಲ್ಲ, ದಪ್ಪ ಆಗೋದಿಲ್ಲ. ಅವ್ರ ಮನೆಯಲ್ಲಿ ಅವ್ರು ಮಾಡ್ತಕ್ಕಂಥ ಟ್ರೀಟ್ಮೆಂಟಿಗೆ ಇದೇ ಇಲ್ಲ. ಏನ್ ಆಹಾರ ಎಲ್ಲ ಚೆನ್ನಾಗಿ ತಿನ್ನಿಸ್ತಾರೆ, ಎಲ್ಲ ವಾತಾವರಣ ಇರುತ್ತೆ, ಹಣಕಾಸು ಕೊರತೆ ಇರುತ್ತೆ. ಆದ್ರೂ ಮಕ್ಕಳಲ್ಲಿ ಒಂದು ಪ್ರಾಬಲ್ಯತೆ ಎಂಬತಕ್ಕಂಥದ್ದೇ ಇರೋದಿಲ್ಲ. ಅದ್ರ ಮುಂದೆ ಮುಂದೆ ಅವರು ನೋಡಿ ನೋಡಿ ಸಾಕಾಗೋದು, ಕೈ ಬಿಟ್ಬಿಟ್ಟಿದ್ರಂತೆ, ಹಾಳಾಗಿ ಹೋಗ್ಲಿ ಅಂತ ಹೇಳಿ ಇನ್ಯಾವುದೋ ಒಂದು ಟೈಮಿಗೆ ಚೆನ್ನಾಗಿ ಆಗ್ತಾರೆ. ಭಾವವೇ ಮನುಷ್ಯನ ಆತ್ಮದ ಸ್ಥಿತಿಗತಿಯನ್ನ ನಿರ್ಣಯಿಸಲ್ಲ, ಆದ್ರೆ ಆ ಸಮಯಕ್ಕೆ ಆ ಸಮಯಕ್ಕೆ ಮನುಷ್ಯನ ಆತ್ಮದ ಸ್ಥಿತಿಗತಿಯನ್ನು ಕೂಡ ನಿರ್ಧರಿಸ್ತಕ್ಕಂಥದ್ದ. ಆದ್ರೆ ಇದರಲ್ಲಿ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಖಚಿತ ಪ್ರಧಾನತೆಯನ್ನ ನಾವು ಕಾಣ್ಬೋದು. ಖಚಿತ ಪ್ರಧಾನತೆ ಅಂದ್ರೇನು? ಆತ್ಮದ ಸ್ಥಿತಿಯನ್ನ ನಾವು ಕಾಣ್ಬೋದು. ಯಾವ ರೀತಿಯಾದಂತಹ ಆತ್ಮದ ಸ್ಥಿತಿ? ಪೂರ್ವ ಜನ್ಮದಲ್ಲಿ ಯಾವ ಒಂದು ಕರ್ಮ ಕೈಕರ್ಯಗಳನ್ನ ಅದು ಮಾಡ್ಕೊಂಡು ಬಂದಿರುತ್ತೆ, ಅದರನುಸಾರವಾಗಿ ಈ ಜನ್ಮದಲ್ಲಿ ದೇಹ ಪ್ರಾಪ್ತಿ. ಇನ್ನೊಂದು ನೆನಪಿರ್ಲಿ, ಮುಂದಿನ ಜನ್ಮಕ್ಕೆ ಶುಭ ಕಾರ್ಯಗಳನ್ನು ಇಟ್ಕೊಂಡು ಈ ಜನ್ಮದಲ್ಲಿ ಇನ್ಯಾವುದೋ ಜನ್ಮದ ಉಳಿದಂತಹ ಅಶುಭ ಕಾರ್ಯಗಳನ್ನ ತೀರಿಸಲು ಬಂದಂತಹ ಪಕ್ಷದಲ್ಲಿ ಆ ದೇಹ ಕೃಶವಾಗಿರುತ್ತೆ, ಶಾರೀರಿಕ ದೌರ್ಬಲ್ಯತೆ, ಮಾನಸಿಕ ದೌರ್ಬಲ್ಯತೆ ಇತ್ಯಾದಿ ಇರುತ್ತೆ. ಆದ್ರೆ ಆತ್ಮ ಮಾತ್ರ ಶ್ರೇಷ್ಠ ಇರುತ್ತೆ. ಅದಕ್ಕೆ ನೀವು ಎಷ್ಟೋ ಜನ ನೋಡಿ, ಅಯ್ಯೋ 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 ಪ್ರಳಯಾಂತಕ ಮಾತಾಡ್ತಾನೆ, ಆದ್ರೆ ಜೀವನದಲ್ಲಿ ಏನೂ ಮಾಡಿಲ್ಲ ಅಂತ. ಅವನ್ಗಿರೋ ಬುದ್ಧಿ ಊರಿಗೆಲ್ಲ ಜನ ಊರು ಜನಕ್ಕೆಲ್ಲ ಹಂಚ್ಬೋದು, ಊರಿಗೆಲ್ಲ ಬೆಂಕಿ ಇಡ್ತಾನೆ, ಆದ್ರೆ ಅವನು ಏನೂ ಮಾಡೋದಿಲ್ಲ ಅಂತ. ಇಂಥವರೆಲ್ಲ ಏನ್ ಮಾಡಿರ್ತಾರಂದ್ರೆ ಪೂರ್ವ ಜನ್ಮಕ್ಕೆ ಪೂರ್ವಜನ್ಮದ ಕಾರ್ಯಗಳನುಸಾರವಾಗಿ ಮುಂದಿನ ಜನ್ಮಕ್ಕೆ ಸಕಾರಾತ್ಮಕತೆಯನ್ನು ಉಳಿಸ್ಕೋತಾರೆ. ಈ ಜನ್ಮದಲ್ಲಿ ಏನೇನ್ ತಪ್ಪು ಮಾಡಿರ್ತಾರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಲು, ಅದನ್ನು ಸರಿ ಮಾಡ್ಕೊಳ್ಳಲು ಬಂದಿರ್ತಾರೆ. ಅದಕ್ಕೋಸ್ಕರ ಆತ್ಮದಲ್ಲಿ ಜ್ಞಾನ ಇದೆ, ಅದ್ರ ಬಳಕೆಗೆ ಅವಕಾಶ ಇಲ್ಲ. ಆತ್ಮದಲ್ಲಿ ಶಕ್ತಿ ಇದೆ, ತನ್ನ ಉಜ್ವಲತೆಯನ್ನ ನಿರ್ಮಾಡ್ಕೊಳ್ಳಲು ಅವಕಾಶ ಇಲ್ಲ. ಹೀಗಿದ್ದಾಗ ಮನುಷ್ಯನ ಭಾವದನುಸಾರವಾಗಿ ಆತ್ಮದ ಸ್ಥಿತಿ ಹೀಗೇ ಇದೆ ಅಂತ ಹೇಳಲಿಕ್ಕೆ ಕೂಡ ಬರೋದಿಲ್ಲ. ಆದ್ರೆ ಎಪ್ಪತ್ತೈದು ಪ್ರತಿಶತ ಖಚಿತತೆಯನ್ನ ಕಾಣ್ಬೋದು ನಡೆ, ನುಡಿ, ಮಾತು, ಮಾರ್ಗ, ಕಾರ್ಯದನುಸಾರವಾಗಿ. ಹೀಗಿದ್ದಾಗ ಯಾವ ರೀತಿಯಾದಂಥ ಭಾವ ಇರ್ತಂಥ ಸಂದರ್ಭಕ್ಕೆ ಆ ಆತ್ಮದ ನೈಜ ವೈಖರಿಗಳು ನಡೀತಾನೆ ಇರ್ತವೆ ಅವಶ್ಯವಾಗಿ. ಆ ಮನುಷ್ಯ ಮಾಡದೇ ಇರ್ತಕ್ಕಂಥ ಕಾರ್ಯದ ಫಲ ಪುಣ್ಯದ ರೂಪದಲ್ಲಿ ಪಾಪದ ರೂಪದಲ್ಲಿ ನಿರ್ಮಾಣ ಆಗೋದೇ ಇಲ್ಲ.
ಪುಣ್ಯದ ರೂಪದಲ್ಲಿ ಪಾಪದ ರೂಪದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಆ ಮನುಷ್ಯನ ಬತ್ತಳಿಕೆಯಲ್ಲಿ ಅವಶ್ಯವಾಗಿದೆ. ಅದು ಈ ಕಾಲಕ್ಕಾದ್ರೂ ಸರಿ, ಮುಂದಿನ ಜನ್ಮಕ್ಕಾದ್ರೂ ಸರಿ, ಇನ್ಯಾವಾಗಾದ್ರೂ ಸರಿ ಅದು ಪ್ರಸ್ತುತ ಸರಿ ಇದೆ ಅಂತ ಅರ್ಥ. ಹಾಗಿದ್ದಾಗ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ನಾವು ಭಾವ ಭಾವದ ರೂಪದಲ್ಲಿ ಲೆಕ್ಕ ಹಾಕೋದಾದ್ರೆ ಆ ಸಮಯಕ್ಕೆ ಆ ಸಂದರ್ಭಕ್ಕೆ ಇದು ತಂದಿರ್ತಕ್ಕಂಥ ಯೋಗಗಳು ಇದೇ ರೀತಿಯಾಗಿ ಅಂತ ನಾವು ಪರಿಗಣನೆ ಮಾಡ್ಬೋದು. ಈಗ ಒಬ್ಬ ಮನುಷ್ಯ ಸುಖ ಸಂತೋಷ ನೆಮ್ಮದಿಯಿಂದ ಇರ್ತಾರೆ ಅಂತ ಇಟ್ಕೊಳ್ಳಿ, ಅದು ಆ ಜನ್ಮದಿಂದ ಆಯ್ಕೆ ಮಾಡಿ. ಈಗ ಮನುಷ್ಯನ ವಿಶ್ಲೇಷಣೆಗೆ, ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾಕೆ ಯಾರು ದೂಷಿಸ್ತಾರೆ? ಅಯ್ಯೋ ಭಗವಂತ ನಮ್ಗೆ ಅದು ಕೊಡ್ಲಿಲ್ಲ, ನಮ್ಗೆ ಇದು ಕೊಡ್ಲಿಲ್ಲ, ಹಾಗೆ ಮಾಡ್ಲಿಲ್ಲ, ಹೀಗ್ ಮಾಡ್ಲಿಲ್ಲ, ನಾವು ಅಷ್ಟ ಕಷ್ಟ ಪಡ್ತೀವಿ, ಅಷ್ಟು ಶ್ರಮ ಪಡ್ತೀವಿ, ಸುಳ್ಳು ಹೇಳೋದು, ಮೋಸ ಮಾಡಲ್ಲ, ಅನ್ಯಾಯ ಮಾಡೋ ತೊಂದರೆ ಕೊಡಲ್ಲ, ನಾವು ಚೆನ್ನಾಗಿದೆ, ಅವ್ರು ಎಲ್ಲ ಏನೇನು ಮಾಡ್ಬಾರ್ದು ಮಾಡ್ತಾರೆ ನೋಡು, ಅವ್ರು ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಎಷ್ಟೊಂದು ಹಣ ಇದೆ, ಎಷ್ಟೊಂದು ಅನುಕೂಲ ಇದೆ ಅಂತ ದೂಷಿಸ್ತಾರೆ. ಅದರ ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಚಿತ್ರಣವನ್ನ ತಗೊಳ್ಳಿ. ಯಾವ ಚಿತ್ರಣ? ಈಗ ಯಾವೊಬ್ಬ ಮನುಷ್ಯ ನಗ್ತಾ ಇರ್ತಾನೆ, ಅದು ಪೂರ್ವ ಜನ್ಮದ ಈ ಟೈಮಲ್ಲಿ ಬಂದಿದೆ ಅಂತ ಅರ್ಥ. ಯಾವೊಬ್ಬ ಮನುಷ್ಯ ಅಳ್ತಾ ಇದ್ದಾನೆ, ಅವನ ಲೆಕ್ಕಾಚಾರಕ್ಕೆ ಆ ಸಮಯವನ್ನು ಅವನು ತಂದಿದ್ದಾನಂತ. ಆ ಭಾವಕ್ಕೆ ಸಂಬಂಧಪಟ್ಟಂತೆ ಆತ್ಮ ಇಂದೆಲ್ಲ ಯಾವತ್ತು ಯಾವುದೋ ಒಂದು ತಪ್ಪು ಮಾಡಿದೆ ಅಂತ ಅರ್ಥ, ನೋವಿಂದಿದ್ರೆ. ಇಲ್ಲ ಮನುಷ್ಯ ಕೋಟ್ಯಾನುಕೋಟಿ ನಾವು ಭೂಮಿ ಮಂಡಲದ ಮೇಲೆ ಎಷ್ಟು ಜನ ಇದ್ದೀವಿ, ಅದು ಸುಖವಾಗಿದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಅಂತ ಸತ್ಕಾರವನ್ನ ಮಾಡಿತ್ತು, ಸುಕರ್ಮವನ್ನ ಮಾಡಿತ್ತು, ಅದರ ಪುಣ್ಯ ಎಂಬತಕ್ಕಂಥದ್ದು ಈ ಜನ್ಮದಲ್ಲಿ ನಿರ್ಮಾಣವಾಗಿದೆ, ಅದರಿಂದಾಗಿ ಅದಕ್ಕೆ ನಗು ಲಭ್ಯವಾಗಿದೆ ಅಂತ ಅರ್ಥ. ಯಾವುದೋ ರೂಪದಲ್ಲಿ ಸಂತೋಷ, ಆ ಮನುಷ್ಯ ಮಾಡಬಾರ್ದ ಹಾನಿಕಾರಕ ಕಾರ್ಯವನ್ನು ಮಾಡಲಿ, ಅವ್ರ ಕುಟುಂಬದವರೇ ಮಾಡ್ತಾ ಇರ್ಲಿ, ಎಷ್ಟೇ ಜನರನ್ನು ಶೋಷಣೆ ಮಾಡ್ಲಿ, ಎಷ್ಟೋ ಜನರಿಗೆ ಸಮಸ್ಯೆ ಕೊಡ್ಲಿ, ಹಣ ಬಲ ಇರ್ಬೋದು, ನೆಣ ಬಲ ಇರ್ಬೋದು, ಅಧಿಕಾರ ಬಲ ಇರ್ಬೋದು, ಇನ್ಯಾವುದೋ ಒಂದು ಬಲ ಇರ್ಬೋದು. ಆದಾಗ್ಯೂ ಆ ಸಮಯಕ್ಕೆ ಇನ್ನೊಬ್ರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಂತಹ ಪಕ್ಷದಲ್ಲಿ ಇನ್ಯಾವುದೋ ಒಂದು ಸಮಯದಲ್ಲಿ ಒಳ್ಳಿತು ಕಾರ್ಯವನ್ನು ಮಾಡಿತ್ತು, ಅದರ ಫಲವನ್ನು ಇದು ಅನುಭವಿಸ್ತಾ ಇದೆ. ದುಷ್ಕಾರ್ಯಗಳನ್ನ ಏನ್ ಮಾಡುತ್ತೆ, ಅದು ಹಿಂದೆಲ್ಲ ನಾಳೆ ಬಂದೇ ಬರುತ್ತೆ. ಯಾಕೆಂದ್ರೆ ಅವರ ಆಸ್ತಿ, ಇದರಲ್ಲಿ ಯಾರ ವ್ಯತ್ಯಾಸ ಕೂಡ ಆಗೋದಿಲ್ಲ ಯಾರಿಗೂ ಕೂಡ. ದೈವ ಲೆಕ್ಕಾಚಾರದಲ್ಲಿ ಎಷ್ಟು ಕಠಿಣ ಮತ್ತು ಎಷ್ಟು ನಿಶ್ಚಯ ಅಂದ್ರೆ ಅವರು ಮಾಡಿದ್ದನ್ನ ಅವರೇ ಸ್ವೀಕಾರ ಮಾಡ್ಬೇಕು. ಅದು ಶುಭವಾಗಿರ್ಬೋದು, ಶುಭವಾಗಿರ್ಬೋದು. ಒಬ್ರಿಗೆ ಒಳಿತು ಮಾಡಿದ್ರೆ ಅದು ಹುಡುಕೊಂಡು ಆ ಮನುಷ್ಯನಿಗೆ ಬರುತ್ತೆ. ಹಿಂದೆ ನಮ್ಮ ತಂದೆ ಹೇಳೋ ಒಂದು ಕತೆ, ಯಾರೊಬ್ರು ರೈತ ಇದ್ನ ಅಂತ. ಆ ರೈತ ಬೆಳೆಯನ್ನ ಬೆಳೆದಿದ್ನಂತೆ. ಅವನಿಗೆ ಸ್ವಲ್ಪ ಅಹಂಕಾರ, ಏ ಇದೆಯಲ್ಲ ನನ್ಗೆ ಅನುಕೂಲ ಇದೆಯಲ್ಲ, ಜಮೀನಿದೆ, ನಾನು ಸಾಕಷ್ಟು ಬೆಳಿತೇನೆ ಮಾಡ್ತೇನೆ ಅಂತ. ಯಾವ್ಯಾವ್ದು ಮೇಲ್ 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 ಬಂತು ಅದನ್ನೆಲ್ಲ ದೊಡ್ಡ ದೊಡ್ಡದಾಗಿ ದೊಡ್ಡ ದೊಡ್ಡದಾಗಿದ್ದೆಲ್ಲ ಗುಡ್ಡೆ ಹಾಕೊಂಡು ಆ ದಾ ದವಸ ಧಾನ್ಯಗಳನ್ನೆಲ್ಲ ಅವನು ತಗೊಂಡ. ಇನ್ನೊಬ್ಬ ಇದ್ದ, ಒಬ್ಬ ಪ್ರಾಮಾಣಿಕ ಮನುಷ್ಯ. ಅವನೇನ್ ಮಾಡ್ದ, ಧನಧಾನ್ಯ ಏನಿದೆ ಅದು ಬೆಳೆಯೋದಕ್ಕೆ ಒಂದು ವರ್ಷ ಬೇಕು, ಹಾಳು ಮಾಡಬಾರ್ದು. ಯಾವುದು ಭಗವಂತ ಪಶು ಪಕ್ಷಿಗಳಿಗೆ ಅಂತ ಇಟ್ಟಿರ್ತಾನೋ ಅದು ಪಶು ಪಕ್ಷಿಗಳಿಗೆ ಹಂಚಿಕೆ ಆಗಿದೆ. ಯಾವುದನ್ನು ಭೂಮಿಗಿಟ್ಟಿದ್ದ ಅಂತ ಇರುತ್ತೋ ಅದು ಭೂಮಿಯಲ್ಲಿ ಬಿದ್ದು ಕರಗಿ ಹೋಗಿದೆ. ಯಾವೊಬ್ಬ ಮನುಷ್ಯನಿಗೆ ಅಂತ ಇತ್ತು ಅದು ಮನುಷ್ಯನಿಗಾಗಿದೆ. ಇದು ಉಳಿದಂಥದ್ದು ಧಾನ್ಯವನ್ನು ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವನು ಭತ್ತದ ತೆನೆ ಅಥವಾ ರಾಗಿ ತೆನೆ ಅನ್ಕೊಳ್ಳಿ ಆಗಿನ ಕಾಲಕ್ಕೆ. ಆಗ ಯಾವ ಎಷ್ಟು ಭತ್ತದ ತೆನೆಗಳಿದ್ದು ಓ ಹಾಳು ಮಾಡಬಾರ್ದು ಧಾನ್ಯ ಅಂತ ಹೇಳಿ ಎಲ್ಲ ತಗೊಂಡು ಹೋಗಿ ಒಂದು ಕಂತೆಯನ್ನ ಕಟ್ಟಿ ಅವನ ಏನು ರಾಶಿ ಒಟ್ಟಿರ್ತಾನಲ್ಲ ಅದಕ್ಕೆ ಹಾಕಿ ಬರ್ತಾನೆ. ಆಗ ಎಷ್ಟರ ಮಟ್ಟಿಗೆ ಸತ್ಯ ಧರ್ಮ ಎಂಬತಕ್ಕಂಥದ್ದು ಆಗಿನ ಕಾಲಕ್ಕೆ ಪ್ರಸ್ತುತ ಇದ್ದು ಕಾರ್ಯವನ್ನು ಮಾಡ್ತಾ ಇತ್ತು ಅಂದ್ರೆ, ಅವನು ಯಾವಾಗ್ಲೂ ಕೂಡ ಚೀಲದಲ್ಲಿ ಅದನ್ನು ಸೇರಿಸಿ, ಯಾರೊಬ್ಬ ದಾರಿ ಹೋಗ ಇದ್ದ, ದಾರಿ ಹೋಗ ಅಂದ್ರೆ ದಾರಿಲಿ ತಿರ್ಗಾಡ್ತಕ್ಕಂಥವ್ರು, ಆಗ ಈಗ ನಂಗೆ ನಮ್ ದಾರಿಲಿ ಬರ್ಬೇಡ, ಅದು ಅಲ್ಲಿ ಬರ್ಬೇಡ, ಇಲ್ಲಿ ಬರಲಿ, ಎಲ್ಲ ಎಲ್ಲರ ಭೂಮಿ ಮೇಲೆ ತಿರುಗ್ತಾ ಇದ್ರು. ಯಾರು ದಾರಿ ಹೋಗ ತಂದು ಆ ಒಂದು ದವಸವನ್ನ, ಆ ದವಸ ಧಾನ್ಯವನ್ನ ತಂದು ಅಲ್ಲಿಟ್ಟ, ಭತ್ತವನ್ನ ಇಟ್ಟ, ಅದು ಯಾವಾಗ್ಲೂ ಕೂಡ ಎಷ್ಟೊಂದು ಸತ್ಯ ಪ್ರಾಮಾಣಿಕತೆ ಧರ್ಮ ಇತ್ತು ಅಂದ್ರೆ ನಿಷ್ಠೆಯಿಂದ ಇತ್ತು, ಅದು ಏನು ಅವನನ್ನು ತುಂಬಕ್ಕೆ ಹೋಗ್ತೀನಿ ಅಂದ್ರೂ ಬೇರ್ಪಡೋದಂತೆ ಆ ದವಸ ಧಾನ್ಯಗಳು. ಯಾಕೆ? ನಿನಗೆ ಅಹಂಕಾರ ಮದದಿಂದ ನೀನು ನನ್ನನ್ನು ಬಿಟ್ಟು ಬಂದೆ, ಅವನು ನನ್ನನ್ನು ಸ್ವೀಕಾರ ಮಾಡಿ ತಂದಿಟ್ಟ, ಇದು ಅವನಿಗೆ ಸೇರ್ತಕ್ಕಂಥ ಸೊತ್ತು ಎಂಬತಕ್ಕಂತಹ ಧರ್ಮ ಎಲ್ಲಾ ಕಡೆ ಪ್ರಸ್ತುತ ಇದ್ದ ಕಾರಣ ಸತ್ಯ ನ್ಯಾಯ ಧರ್ಮ ಎಂಬತಕ್ಕಂಥದ್ದು ಅವನು ಅವನು ತುಂಬೋದಕ್ಕೆ ಹೋದ್ರೆ ಯಾವುದು ಅವನು ಮುಟ್ಟಿರ್ಲಿಲ್ಲ, ಅದೆಲ್ಲ ಡಿವೈಡ್ ಆಗಿ ಹೋಗೋದು. ಯಾಕೆ ಹೀಗಾಗುತ್ತೆ ಅಂತೆಲ್ಲ ಕೇಳ್ದ್ ಮಾಡಿದ್ಮೇಲೆ ಆಗ ಇಂಥವ್ರು ಹಿಂಗ್ ಹೋಗ್ತಾ ಇದ್ರು ಮಾಡ್ತಾ ಇದ್ರು, ಆಗ ಅವನ ಅಹಂಕಾರ ದರ್ಪ ಎಂತಕ್ಕಂಥದ್ದೇನಿತ್ತು ಅದು ನಾಶವಾಗುತ್ತೆ. ನಂತರದಲ್ಲಿ ಅವನು ಇಲ್ಲಪ್ಪ ನಾನು ಬೆಳೆದಿಲ್ಲ, ಅದನ್ನ ಹಾಳು ಮಾಡಬಾರ್ದು ಅಂತ ತಂದಿಟ್ಟಿನಿ ಅಂತ ಅಂತೂ ಕೂಡ ಅವನು ಅವನ ಸತ್ಯ ಮತ್ತು ಪ್ರಾಮಾಣಿಕ ಧರ್ಮತೆಯನ್ನು ಮೆರಿತಾನೆ. ನಾನು ಅಲ್ಲಿ ಉಳಿದಿದ್ದನ್ನು ಹಾಳು ಮಾಡಬಾರ್ದು ಅಂತ ತಂದಿದ್ದೆ, ಅವನು ಬೆಳೆದಿರ್ತಕ್ಕಂಥದ್ದು, ಅದರಲ್ಲಿ ನನಗೆ ಹಕ್ಕಿಲ್ಲ, ನೀನು ದಯವಿಟ್ಟು ಅವನ ಮಡಿಲಿಗೆ ಸೇರು ಅಂತ ಹೇಳ್ತಾನೆ ಮಾತಲ್ಲಿ. ಆಗ ಅವನು ಯಾರು ಓನರ್ ಇದ್ದ, ಯಾರೋ ಆ ನೆಲದಲ್ಲಿ ಬೆಳೆದಿದ್ದ, ಅವನಿಗೆ ಹೋಗಿ ಸೇರ್ಕೊಳ್ತಾ. ಅಷ್ಟು ಪ್ರಾಮಾಣಿಕ, ಅಷ್ಟು ಧರ್ಮ, ಅಷ್ಟು ಧಾನ್ಯಗಳಲ್ಲೂ ಕೂಡ ಜೀವ ಇದೆ, ನೀವು ಮರಿಬೇಡಿ. ಜೀವ ಇರೋ ಕಾರಣದಿಂದಾನೇ ನಾವು ಭೂಮಿಗೆ ಹಾಕಿದಂಥ ಪಕ್ಷದಲ್ಲಿ ಅದು ಗಿಡವಾಗಿ ಮರವಾಗ್ತಕ್ಕಂಥದ್ದು. ಎಲ್ಲವೂ ಕೂಡ ಜೀವ, ಎಲ್ಲವೂ ಕೂಡ ಸೇರಿಸಿ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು ಪ್ರತಿಯೊಂದು ಎನರ್ಜಿ, ಯಾವುದು ಡೆಡ್ ಅಂತ ಯಾವುದು ಇಲ್ಲ. ನೀವು ಕಲ್ಲನ್ನು ಡೆಡ್ ಅನ್ಕೊಂಡ್ರು ಅದು ನಾನ್ ಲಿವಿಂಗ್ ಥಿಂಗ್ಸ್ ಅಲ್ಲ, ಅದು ಲಿವಿಂಗ್ ಥಿಂಗ್ಸ್. ಅದು ಬೆಳೀತೆ, ಕಡಿಮೆ ಪ್ರಮಾಣದಲ್ಲಿ ಬೆಳೆಯುತ್ತೆ. ಅದಕ್ಕೆ ಮೂರ್ತಿಯನ್ನು ಕೆತ್ತೋದು ಕಲ್ಲಿನಿಂದಾನೆ. ಯಾವ ಕಾರಣಕ್ಕೆ? ಅದು ದೀರ್ಘಕಾಲ ಬಾಳುತ್ತೆ ಅಂತ, ಅದು ಉಸಿರಾಡುತ್ತೆ. ಹೀಗೆ ಎಷ್ಟು ಸತ್ಯ ನ್ಯಾಯ ಧರ್ಮದ ಪ್ರಾಮಾಣಿಕತೆ ಎಂಬತಕ್ಕಂಥದ್ದು ಇತ್ತು ಅನ್ನೋದನ್ನ ನಾವು ಆಗಿನ ಕಾಲಕ್ಕೆ ಕಾಣ್ತಾ ಈ ಒಂದು ವಿಚಾರಕ್ಕೆ ಪ್ರಸ್ತುತವನ್ನು ಪಡಿಸೋದಾದ್ರೆ, ಯಾರು ಯಾವ ತಪ್ಪನ್ನು ಮಾಡಿರ್ತಾರೆ ಅವರಿಗೆ ಅದ್ರ ದಂಡನೆ ಅವರನ್ನೇ ಹುಡುಕೊಂಡು ಬಂದು ಅವಶ್ಯವಾಗಿ ಅವ್ರಿಗೆ ಹೊಡೆಯುತ್ತೆ. ಯಾರು ಶುಭವನ್ನು ಮಾಡಿರ್ತಾರೆ ಎಲ್ಲೇ ಇದ್ರೂ ಸರಿ ಅವರನ್ನು ಹುಡುಕೊಂಡು ಬಂದು ಅವರಿಗೆ ಸುಖ ಶಾಂತಿ ಅಂತಕ್ಕಂಥ ಲಭ್ಯವಾಗುತ್ತೆ. ಇದು ಜನಜನಿತ, ಇದು ಭಗವಂತನ ನಿರ್ಣಯ, ಅದು ಯಾವುದೇ ಕಾರಣಕ್ಕೂ ಕೂಡ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನುಷ್ಯನ ಭಾವ ಏನಿರುತ್ತೆ ಅದರನುಸಾರವಾಗಿ ಆತ್ಮದ ಸ್ಥಿತಿ ಇರುತ್ತೆ. ಅದರ ಸ್ಥಿತಿ ಜನ್ಮದಿಂದ ಜನ್ಮಕ್ಕೆ ಬದಲಾಗುತ್ತೆ, ಸಮಯದಿಂದ ಸಮಯಕ್ಕೆ ಬದಲಾಗುತ್ತೆ. ಅದು ನಿಶ್ಚಿತವಾಗಿ ದೊರೆತಕ್ಕಂಥದ್ದು ಏನಂದ್ರೆ, ನೀವು ಲೋಕದಲ್ಲಿ ಯಾರನ್ನು ಯಾವಾಗ್ಲೂ ಕೂಡ ನೀವು ನೋಡಿ ದೂಷಿಸಬೇಡಿ. ಭಗವಂತನಲ್ಲಿ ತಾರತಮ್ಯ ಇದೆ. ಭಗವಂತ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾನೆ. ಅವನಿಗೆ ಬುದ್ಧಿ ಇಲ್ವಾ, ಅವನಿಗೆ ಹಾಗೆ ಮಾಡಕ್ಕಾಗಲ್ವಾ, ಇಲ್ಲಿ ರೇಪ್ ಆಯ್ತು, ಅಲ್ಲಿ ಮರಣ ದಂಡನೆ ಆಯ್ತು, ಇಲ್ಲಿ ಕೊಲೆ ಮಾಡಿದ್ರು, ಇಲ್ಲಿ ಸುಲಿಗೆ ಮಾಡಿದ್ರು, ನಿಮ್ ದೇವರೆಲ್ಲಿಗಪ್ಪ ಹೋಗಿದ್ದಾನೆ, ದೇವಸ್ಥಾನದಲ್ಲಿ ಕಲ್ಲು ಹಾಕುತ್ತಿದ್ದಾನೆ ಅಂತ ಕೇಳೋರಿಗೆ ಉತ್ತರ ಇದು.
ಮುನ್ನ ಮಾಡಿದ ಪಾಪ ಯಾರಾ ತಾತನ ಗಂಟು, ನೀನು ಮಾಡಿದಂತಹ ಗಂಟು ನಿನ್ನೆದುರಿಗಾಗಿದೆ. ಹಾಗಂತ ಆ ಯಾರು ಮಾಡಿದ್ದೆಲ್ಲ ಸರಿ ಅಂತ ಅಲ್ಲ, ಆಗಾಮಿ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇವತ್ತು ಒಂದೇಟು ಒಬ್ಬನಿಗೆ ಹೊಡೆದ್ರೆ ಅದು ಬಡ್ಡಿ, ಸೂಲ ಬಡ್ಡಿ, ಚಕ್ರ ಬಡ್ಡಿ ಸಮೇತ ಮತ್ತೆ ಭಗವಂತ ಹಿಂದಿರುಗಿಸ್ತಾನೆ. ಹಾಗಂತ ಯಾವುದು ಅಧರ್ಮದ ಕಾರ್ಯವನ್ನು ಮಾಡಬೇಡಿ, ಇಲ್ಲ ನಾನು ಮಾಡಿದಂಥ ಕಾರ್ಯ ನೀನ್ ಹಿಂದಿನ ಜನ್ಮದಲ್ಲಿ ಮಾಡಿದ್ದೆ ನನ್ಗೆ ಅವರಲ್ಲಿ ಹೇಳ್ತಾ ಇದ್ರು, ಬೇಕಾದ್ರೆ ಹೋಗಿ ಕೇಳೋರನ್ನ ಅಂತ ಹೇಳ್ಕೋಬೇಡಿ. ತಪ್ಪು ಮಾಡ್ತಕ್ಕಂಥದ್ದು ಇಂದೂ ತಪ್ಪು, ನಿನ್ನೆನೂ ತಪ್ಪು, ನಾಳೆಗೂ ಕೂಡ ತಪ್ಪು. ಅದರಿಂದಾಗಿ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಎಂಬತಕ್ಕಂಥದ್ದು ಧಾರ್ಮಿಕವಾಗಿ ಇದ್ದೇ ಇದೆ. ಅದರಲ್ಲಿ ಪಶ್ಚಾತ್ತಾಪ ಮತ್ತು ಭಗವಂತನಲ್ಲಿ ಸಮರ್ಪಣೆ, ಧಾರ್ಮಿಕ ಆಚರಣೆಗಳನ್ನು ಮಾಡಿದಂತಹ ಪಕ್ಷದಲ್ಲಿ, ಯಾರು ಯಾವುದೇ ತಪ್ಪನ್ನು ಮಾಡಿದಂತಹ ಪಕ್ಷದಲ್ಲಿ ಅದರಲ್ಲಿ ಸುಧಾರಣೆಯನ್ನ ಮಾಡ್ಕೋಬೇಕು. ಒಬ್ಬರ ಮೇಲೆ ಅತ್ಯಾಚಾರವನ್ನ ಮಾಡ್ಲೇಬೇಕು ಅಂತಿಲ್ಲ, ಒಬ್ಬರಿಗೆ ಕೊಲೆಯನ್ನ ಮಾಡ್ಬೇಕಂತಿಲ್ಲ, ಅವ್ರ ಮೇಲೆ ದಾಳಿಯನ್ನ ಮಾಡ್ಬೇಕಂತಿಲ್ಲ, ಒಂದು ಜಾಗವನ್ನು ಧ್ವಂಸ ಮಾಡ್ಬೇಕು, ಜನನ ಧ್ವಂಸ, ಗುಂಪನ್ನ ಹಾಳು ಮಾಡ್ಬೇಕು, ಜನನನ್ನ ಹಾಳು ಮಾಡ್ಬೇಕು, ಜಾಗವನ್ನ ನಾಶಗೊಳಿಸ್ಬೇಕಂತ ಏನಿಲ್ಲ. ಯಾವುದೇ ತಪ್ಪು ಮಾಡಿದಂತಹ ಪಕ್ಷದಲ್ಲೂ ಅದನ್ನ ಸರಿ ಮತ್ತು ಪರಿವರ್ತನೆ ಮಾಡ್ಕೊಳ್ತಕ್ಕಂಥ ಎಲ್ಲ ಅವಕಾಶವನ್ನ, ಫ್ರೀ will ಅನ್ನ ಭಗವಂತ ಇಟ್ಟಿದ್ದ. ಹಾಗಾಗಿ ಮನಸ್ಸು ಮಾಡೋದಿಲ್ಲ, ಅದಕ್ಕೋಸ್ಕರ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಮತ್ತೆ ಆಗಾಮಿ ಕರ್ಮಗಳನ್ನು ಕೂಡ ರಚನೆ ಮಾಡ್ಕೊಳ್ತಾರೆ. ಇದರಲ್ಲಿ ಆ ಮನುಷ್ಯನ ಭಾವದ ಸ್ಥಿತಿ ಆಧಾರದ ಮೇಲೆ ಆತ್ಮದ ಕಾರ್ಯಗಳೇನೇನ್ ಮಾಡಿದೆ ಪೂರ್ವಜನ್ಮದಲ್ಲಿ, ಇದೆಷ್ಟು ಒಳ್ಳೇದು, ಇದೆಷ್ಟು ಕೆಟ್ಟದ್ದು ಅಂತ ನಿರ್ಧಾರ ಮಾಡಿ. ಏಕೆಂದ್ರೆ ಯಾವುದು ಕೆಟ್ಟದು ಕೆಟ್ಟದ್ದು ಮಾಡದೇನೆ ಅಂತ ಸ್ಥಿತಿಗತಿಗಳು ನಿರ್ಮಾಣ ಆಗೋದಿಲ್ಲ. ಯಾವುದೇ ರೀತಿಯ ಹಾನಿಕಾರಕ ಕಾರ್ಯಗಳನ್ನು ಮಾಡದಿದ್ದಂಥ ಪಕ್ಷದಲ್ಲಿ ಕಷ್ಟಗಳು ಎಂಬತಕ್ಕಂಥದ್ದು ಪ್ರಧಾನವಾಗಿ ಬರೋದಿಲ್ಲ. ಯಾಕೆಂದ್ರೆ ಮನುಷ್ಯ ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಂಡು ಬಂದಿಲ್ಲ, ಬದಲಿಗೆ ಅದನ್ನು ನಿರ್ಮಾಣ ಮಾಡಿ ಅದಕ್ಕೆ ಶಕ್ತಿಯನ್ನು ಕೊಟ್ಟು, ಊರ್ಜೆಯನ್ನು ಕೊಟ್ಟು, ಆಯಸ್ಸನ್ನು ಕೊಟ್ಟು, ಆಹಾರವನ್ನು ಕೊಟ್ಟು, ಜಗ ಜಾಗ, ಜನ, ಬಾಳ್ಲಿಕ್ಕೆ ಅವಕಾಶ ಎಲ್ಲವನ್ನು ಕೊಟ್ಟಿರ್ತಕ್ಕಂಥದ್ದು ಭಗವಂತನಾಗಿದ್ದಾನೆ. ಹಾಗಾಗಿ ಆ ಸ್ವನಿರ್ಣಯ, ಸ್ವರಚನೆ, ಸ್ವಕಾರ್ಯ ಇದು ಮೂರು ಯಾವುದೂ ಇಲ್ಲ, ಭಗವಂತನ ರಚನೆಯಲ್ಲಿ ನಡೀತಕ್ಕಂಥದ್ದು. ಅದರನುಸಾರವಾಗಿ ಆ ಮನುಷ್ಯನ ಭಾವಗಳು ಏನಿರುತ್ತೆ ಆ ಭಾವದ ಅನುಸಾರವಾಗಿ ಆತ್ಮದ ಸ್ಥಿತಿ ಕೂಡ ಅಷ್ಟೇ ಪ್ರಬಲವಾಗಿರುತ್ತೆ ಅಥವಾ ವೀಕ್ ಆಗಿರುತ್ತೆ. ಅದು ಕಷ್ಟಕಾರ್ಪಣ್ಯಗಳನ್ನು ಅನುಭವಿಸುತ್ತೆ ಅಥವಾ ತೊಂದರೆಗಳನ್ನು ಮಾಡುತ್ತೆ, ಕಳ್ತನ, ಮೋಸ, ವಂಚನೆ, ದರೋಡೆ, ಅತ್ಯಾಚಾರ, ಭ್ರಷ್ಟಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ ಅಂದ್ರೆ ಅದು ಕಲುಷಿತ ಆತ್ಮ. ಅದಕ್ಕೆ ಆತ್ಮಕ್ಕೆ ಶಕ್ತಿ ಇಲ್ಲ, ಬಲ ಇಲ್ಲ ಅಂತ. ಯಾವುದಕ್ಕೆ ಶಕ್ತಿ ಇದೆ ಅವರು ದುಷ್ಕಾರ್ಯಗಳನ್ನೆಂದೂ ಕೂಡ ಮಾಡರು. ಕೋಟಿ ಕೋಟಿ ಜನಸಂಖ್ಯೆ ನಮ್ಮ ಭೂಮಂಡಲದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಅಷ್ಟೇ. ಯಾರ ಆತ್ಮದಲ್ಲಿ ಬಲ ಇದೆ, ತನ್ನನ್ನ ತಾನು ಇತರ ಆತ್ಮಗಳಿಂದ ರಕ್ಷಿಸಿ, ತನ್ನನ್ನ ತಾನು ಇತರ ಜೀವಾತ್ಮಗಳನ್ನ ದುಷ್ಟ ಕಾರ್ಯ, ದುಷ್ಟ ಪ್ರೇರಣೆಯನ್ನ ತನ್ನ ಮೇಲೆ ಮಾಡದಂತೆ ತನ್ನ ಸ್ವಶಕ್ತಿಯನ್ನು ಬಳಸಿ ತನ್ನನ್ನ ತಾನು ಸಕ್ಷಮವಾಗಿಟ್ಟುಕೊಂಡು ನಡೀತಕ್ಕಂಥ ಶಕ್ತಿ ಯಾರಿಗಿದೆ ಅವರು ತಪ್ಪು ಮಾಡೋದಿಲ್ಲ. ಯಾರು ತಪ್ಪು ಮಾಡ್ತಾರೆ, ಆ ಜೀವಾತ್ಮ ತಪ್ಪು ಮಾಡದಿದ್ರು ಅನ್ಯ ದೇಹ ಇನ್ ಅನ್ಯ ಆತ್ಮಗಳು ಆ ದೇಹದ ಮೇಲೆ ದಾಳಿಯನ್ನು ಮಾಡಿ ದೇಹವನ್ನು ಬಳಸಿ ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಆತ್ಮಕ್ಕೆ ಬಲ ಇಲ್ಲ, ಆತ್ಮಕ್ಕೆ ಶಕ್ತಿ ಇಲ್ಲ, ಊರ್ಜೆ ಇಲ್ಲ, ಅದೇನೋ ಒಂದು ಯಾವಾಗ್ಲೂ ತಪ್ಪು ಮಾಡಿದೆ ಆ ಕಾರಣದಿಂದ, ಅಥವಾ ಈ ಜನ್ಮದಲ್ಲಿ ಒಂದು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ ತನ್ನ ಆತ್ಮದ ಶಕ್ತಿ ಮತ್ತು ಬಲವನ್ನು ಹೆಚ್ಚುಪಡಿಸ್ಕೊಂಡಿಲ್ಲ, ಆ ಕಾರಣಕ್ಕೆ ಅಂತಹ ಹಾನಿಕಾರಕ ಸ್ಥಿತಿಯಲ್ಲಿದೆ ಅಂತ ನಾವು ಪರಿಗಣಿಸ್ಬೇಕು.
ಈ ರೀತಿಯಾಗಿ ಲೋಕದಲ್ಲಿ ಇರ್ತಕ್ಕಂತಹ ಜನರ ಆತ್ಮದ ಸ್ಥಿತಿ, ಜೀವನ ಸ್ಥಿತಿ, ಕಾರ್ಯದ ಸ್ಥಿತಿ, ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಅವ್ರ ಕಾರ್ಯ ಹೇಗಿದೆ, ಏನಾಗ್ತಾರೆ, ಮುಂದಕ್ಕೆ ಏನಾಗ್ತಾರೆ ಅದನ್ನು ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಹತ್ತು ಇಪ್ಪತ್ತು ವರ್ಷದ ಮೂವತ್ತು ವರ್ಷ ಎಷ್ಟೇ ವರ್ಷದ ಸಮಸ್ಯೆಗಳಾಗಿದ್ದಂಥ ಪಕ್ಷದಲ್ಲೂ ನಿಮ್ಮಲ್ಲಿ ದೈವದಲ್ಲಿ ಸಮರ್ಪಣೆ ಮತ್ತು ಒಳ್ಳೆತನ ಇದ್ದಂತಹ ಪಕ್ಷದಲ್ಲಿ ಒಂದು ವಾರ ಹದಿನೈದು ದಿವಸ ಒಂದು ತಿಂಗಳಲ್ಲಿ ಸಾಕಷ್ಟು ಪರಿವರ್ತನೆ ಆಗುತ್ತೆ. ಯಾವುದೇ ಆತ್ಮ ಯಾವುದೇ ರೂಪದ ಆತ್ಮಗಳಿದ್ದಂಥ ಪಕ್ಷದಲ್ಲೂ ದುಷ್ಟತೆ ಅನ್ನೋದ್ರ ಮೇಲೆ ಆಕಾರ ಎಂತ ನಿರ್ಮಾಣ ಆಗಿರುತ್ತೆ. ಯಾವುದೇ ಆತ್ಮಗಳಾಗಿರ್ಬೋದು, ಯಾವುದೇ ರೂಪದಲ್ಲಿ ಇರ್ಬೋದು. ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ ಅಥವಾ ಭೂತ, ಪೇತ, ಪೇಚ, ಬೇತಾಳ, ಬ್ರಹ್ಮರಾಕ್ಷಸ, ಜಿನ್ ಇತ್ಯಾದಿ ಯಾವುದೇ ಆದಂಥ ಪಕ್ಷದಲ್ಲೂ ಅದು ಆತ್ಮ. ಅದರ ಶಕ್ತಿ ಅನುಸಾರವಾಗಿ ಆವರಣ ಮಾತ್ರ ವಾತಾವರಣ ಇರುತ್ತೆ. ಧರ್ಮ ದೊಡ್ಡದು, ಅಧರ್ಮ ಚಿಕ್ಕದು. ಹಾಗಾಗಿ ಧರ್ಮದ ವಿರುದ್ಧ ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮಲ್ಲಿ ಸಮರ್ಪಣೆ ಭಗವಂತನಲ್ಲಿ ನಿಮ್ಮ ಸಮಸ್ಯೆ ನಿವಾರಣೆ ಆಗ್ಲಿಕ್ಕೆ ಒಂದು ಸಮರ್ಪಣೆ ಅಂತ ಇದ್ದಂತಹ ಪಕ್ಷದಲ್ಲಿ, ನಿಮ್ಮಲ್ಲಿ ಧಾರ್ಮಿಕತೆ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅದು ಅವಶ್ಯವಾಗಿ ಎಂಥದ್ದೇ ಆತ್ಮಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗುತ್ತೆ. ವಾರ ಹತ್ತು ದಿನ ಹದಿನೈದು ದಿನ ಅಥವಾ ಒಂದು ತಿಂಗಳು ಬಳಸಿ ನೋಡಿ, ಐವತ್ತು ಪ್ರತಿಶತ ಹೋಗುತ್ತೆ. ಆದ್ರೆ ಆ ರೀತಿ ಅವು ಬಂದು ತೊಂದರೆ ಕೊಡ್ಲಿಕ್ಕೆ ಏನಾದ್ರೂ ಒಂದು ಕಾರಣ ದೋಷ ಇದ್ದೇ ಇರುತ್ತೆ. ಅದನ್ನ ನೀವು ಕಂಡಿಡ್ಕೋಬೇಕು, ಅಥವಾ ನೀವು ಧೂಪದ ಪೌಡರ್ ಆಗ್ತಾ ಇದೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಅಂತ. ಒಂದೇ ತಿಂಗಳಿಗೆ ಯಾವ್ದು ಚಮತ್ಕಾರ ಆಗೋದಿಲ್ಲ, ನಿರಂತರವಾಗಿ ಬಳಸ್ಬೇಕು. ದೊಡ್ಡ ಸಮಸ್ಯೆಗಳಿಗೆ ದೊಡ್ಡ ಕಾಲ, ಹೆಚ್ಚಿನ ಸಮಯ ಅವಧಿ ಬೇಕಾಗುತ್ತೆ. ಅದನ್ನ ನಂಬಿಕೆ ಇಟ್ಟು ಕಾರ್ಯವನ್ನು ಮಾಡಿ ಅನುಕೂಲ ಆಗ್ತಾ ಬರುತ್ತೆ. ತಂತ್ರಮಂತ್ರ ಮಾಡಿದ್ರೆ ನೀವು ಧರ್ಮದಿಂದ ಇದ್ರೆ ಅವ್ರಿಗೆ ಹಿಂದಿರುಗಿಸಿ ಸಂಕಲ್ಪ ಮಾಡಿ ಹೋಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆ ಅಂಗಡಿಗಳ ಮುಂಗಟ್ಟುಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕಬಹುದು. ಆ ಎರಡು ರೀತಿಯ ಗಾಡಿ ಇದೆ, ಎರಡು ರೀತಿಯ ಪೌಡರ್ ಇದೆ. Phone number six three six four two zero five zero seven eight. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುತ್ತೆ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.